ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಯಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗರಿಗೂ ಕೂಡ ವಂದಿಸುತ್ತಾ ಶ್ರೀ ಜಗನ್ನಾಥದಾಸರಿಂದ ರಚಿತವಾಗಿರುವಂತಹ ಕೃತಿ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ನೋಡ್ತಾ ಬಂದಿದ್ದೇವೆ. ಇಂದು ಹನ್ನೆರಡನೆಯ ನುಡಿಯ ಯಥಾಮತಿ ಅರ್ಥಚಿಂತನೆಯನ್ನು ಮುಂದುವರಿಸೋಣ. ಹನ್ನೊಂದನೆಯ ನುಡಿಯಲ್ಲಿ ದಾಸಾರ್ಯರು ಭಾಗವತರ ಆ ಭಾವವನ್ನು, ಭಗವಂತನನ್ನು ಕಂಡಾಗ ಆ ಸಾಧಕರ ಭಾವನೆ ಹೇಗಿರತ್ತೆ ಅನ್ನೋದನ್ನು ಕಣ್ಣಿಗೆ ಕಟ್ಟುವಂತೆ ವಿವರಣೆಯನ್ನು ಕೊಟ್ಟರು. ಇದನ್ನು ನೋಡಿರ್ತಕ್ಕಂತಹ ಎಲ್ಲರಿಗೂ ಕೂಡ ಭಗವಂತನನ್ನು ಕಾಣಬೇಕು, ನಾವು ಕೂಡ ಆ ಭಾಗವತರ ಲಕ್ಷಣಗಳನ್ನು ಹೊಂದಬೇಕು ಅನ್ನುವಂತಹ ಮನಸ್ಥಿತಿ, ಆ ಮನಸ್ಸನ್ನು ಹೊಂದೋಕೆ ಸಾಧ್ಯ ಆಗತ್ತೆ ಅಂತ. ಆ ಬಿಗಿದ ಕಂಠ, ಕಣ್ಣುಗಳಿಂದ ಕಣ್ಣೀರ ಧಾರೆ, ಆನಂದಾಶ್ರುಗಳು ಅಂತೇನು ಹೇಳಿದ್ವಲ್ಲ, ಆ ನಂತರದಲ್ಲಿ ಮಾತುಗಳೇ ಹೊರಡದೇ ಇರತಕ್ಕಂತಹ ಗದ್ಗದಿತವಾಗಿರುವಂತಹ ಮನಸ್ಥಿತಿ ಎಲ್ಲವನ್ನು ಕೂಡ ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದ್ದಾರೆ ಈ ಹತ್ತನೆಯ ಹನ್ನೊಂದನೆಯ ನುಡಿಯಲ್ಲಿ. ಇಂದು ಹನ್ನೆರಡನೆಯ ನುಡಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡಿಕೊಂಡು ಬರೋಣ. ಗ್ರಹ ಕರ್ಮವ ಬ್ಯಾಸರದಲೆ ಪರಮೋತ್ಸಾಹದಲ್ಲಿ ಮಾಡುತ್ತ ಮೂಜಗದ ಮಹಿತನ ಸೇವೆ ಇದೆನು ತಲೆ ಮೋದದಿ ಅಹರ ಹರ್ಮನದಿ ಸಮರ್ಪಿಸುತ್ತಿಪ್ಪುದೇ ಫಲವಿದು ಬಾಳ್ದುದಕ್ಕೆ. ಮನೆಯಲ್ಲಿ ಮಾಡುವಂತಹ ಸಕಲ ಕರ್ಮಗಳನ್ನು ಬೇಜಾರಿಂದ ಮಾಡದೇನೆ ಅತ್ಯಂತ ಉತ್ಸಾಹದಿಂದ ಮಾಡಬೇಕು ಎಂದು ಒಂದು ಸಂದೇಶವನ್ನು ಇಟ್ಟಿದ್ದಾರೆ ದಾಸಾರ್ಯರು. ನಮಗೆ ದಿನನಿತ್ಯ ಮಾಡುವಂತಹ ಕೆಲಸಗಳು ಬೇಗನೆ ಬೇಜಾರೆನಿಸುತ್ತೆ, ಅದೇ ಮಾಡೋದು ಅಂತ. ಅದರಲ್ಲೂ ಸ್ತ್ರೀಯರಿಗೆ ಮಾಡಿದ ಕೆಲಸಗಳನ್ನೇ ಮತ್ತೆ ಮತ್ತೆ ಮಾಡೋದು, ಅದೇ ಊಟಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ತದನಂತರದಲ್ಲಿ ರಾತ್ರಿ, ಹೀಗೆ ಇದು ಒಂದೇ ಕೆಲಸ ಅಂತಲ್ಲ, ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಬೇಜಾರಿರುತ್ತೆ. ಯಾಕೆ ಮತ್ತೆ ಮತ್ತೆ ಅದೇ ಮಾಡಬೇಕು ಅನ್ಕ ಅನ್ನುವಂತಹ ಸ್ಥಿತಿ. ಅಲ್ಲ, ಭಗವಂತನನ್ನು ಕಾಣೋದಕ್ಕೂ ಮನೆ ಕೆಲಸವನ್ನು ಉತ್ಸಾಹದಿಂದ ಮಾಡೋಕ್ಕೂ ಏನು ಒಂದಕ್ಕೊಂದು ಸಂಬಂಧವಿದೆ ಅಂದರೆ, ಇಲ್ಲಿ ದಾಸಾರ್ಯರು ಮಾಡುವಂತಹ ಪ್ರತಿಯೊಂದು ಕೆಲಸಗಳನ್ನು ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಹೆಂಗ್ ಹೇಗೆ ಮಾಡಬೇಕು ಅಂದರೆ, ಮಹಿತನ ಸೇವೆ ಇದು ಎನ್ನುವಂತೆ ಮಾಡಬೇಕು ಅಂತ. ಮಹಿತ ಅಂದರೆ ಮಾ ಜಗನ್ಮಾತೆಯಾಗಿರುವಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಹಿತವಾಗಿರುವಂಥವರು ಅವರು ಯಾರು? ಅವರೇ ಜಗದೊಡೆಯರಾಗಿರ್ತಕ್ಕಂತಹ ಶ್ರೀಹರಿ. ಆ ಶ್ರೀಹರಿಯ ಸೇವೆ ಎನ್ನುವಂತೆ ಮನೆಯಲ್ಲಿ ಮಾಡುವಂತಹ ಪ್ರತಿಯೊಂದು ಕೆಲಸಗಳನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು ಅಂತ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಅಂದರೆ ಭಗವಂತನನ್ನು ಕಾಣಬೇಕಾಗಿತ್ತು ಅಂದರೆ, ಅಥವಾ ಈ ಕಂಡಿರುವಂತಹ ಭಗವಂತನನ್ನು ಸೇವನೆ ಮಾಡಿರುವಂತಹ, ಪೂಜೆ ಮಾಡಿರುವಂತಹ, ಅಥವಾ ಭಕ್ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿರುವಂಥವರು ಎಲ್ಲರೂ ಕೂಡ, ಈ ಸಾಧನೆ ಮಾಡಿರುವಂತಹ ಎಲ್ಲ ಭಕ್ತರು ಕೂಡ ತಪಸ್ಸಾಚರಣೆ ಮಾಡಿದ್ದಾರೆ. ಎಲ್ಲವನ್ನ ಮನೆ ಮಠವನ್ನು ತೊರೆದು ಆ ಅರಣ್ಯಕ್ಕೆ ಹೋಗಿ ಅಲ್ಲಿ ತಪಸ್ಸು ಆಚರಣೆ ಮಾಡಿದಾಗ ಮಾತ್ರ ಭಗವಂತ ಒಲಿತಾನೆ ಅನ್ನುವಂತಹ ನಮ್ಮ ಕಲ್ಪನೆ ಏನಿದೆಯಲ್ಲ ಅದು ತಪ್ಪು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ದಾಸಾರ್ಯರು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಈ ವನಕ್ಕೆ ಹೋಗುವುದು ಕಡ್ಡಾಯ ಅಂತ ಅಲ್ಲ, ಈ ಸಂಸಾರದಲ್ಲಿ ಇದ್ದುಕೊಂಡೇ ಮನೆಯ ಕೆಲಸಗಳನ್ನು ಮಾಡ್ತಾ ಭಗವಂತನ ಪ್ರೀತಿಗೆ ಪಾತ್ರರಾಗಬಹುದು. ಯಾಕೆ ಅಂದರೆ ಈ ಜೀವನ, ನಮ್ಮ ಈ ಶರೀರ ಏನಿದೆಯಲ್ಲ ಅದು ಭಗವಂತನ ಭಿಕ್ಷೆ. ಸಾಧನ ಶರೀರವಿದು ನೀ ದಯದಿ ಕೊಟ್ಟಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಸಾಧನೆ, ಈ ಶರೀರದಿಂದ ಸಾಧನೆಯನ್ನು ಮಾಡಿಸುವುದು ಮಾಡಿಸುವುದು ಅಥವಾ ಮಾಡಿಸುವುದಕ್ಕೋಸ್ಕರವಾಗಿಯೇ ಈ ಸಂಸಾರದಲ್ಲಿ ಇದ್ದೇವೆ, ನಾವು ಈಗ ಜನ್ಮ ತಾಳಿದ್ದೇವೆ ಎನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಚಿಂತನೆ ಆಗಬೇಕು. ಹಾಗೆ ಕೆಲವೊಂದು ಬಾರಿ ಅನಿಸತ್ತೆ, ಈ ಸಂಸಾರ ಇರದೇ ಇದ್ದರೆ, ಹೆಂಡತಿ, ಮಕ್ಕಳು, ಗಂಡ, ಕುಟುಂಬ, ಈ ಎಲ್ ಈ ಎಲ್ಲ ಕೆಲಸಗಳು ಇರದೇ ಇದ್ದರೆ, ನಾನು ಒಬ್ಬನೇ ಇದ್ದರೆ ಆ ಭಗವಂತನ ಸೇವೆಗೆ ಇನ್ನೂ ಸಮಯ ಸಾಲುತ್ತಿತ್ತಲ್ಲ ಅನ್ನುವಂತಹ ಯೋಚನೆ ಬರುತ್ತೆ. ಆದರೆ ಇದೇ ಕರ್ಮಾಚರಣೆಯಲ್ಲಿ ತೊಡಗುತ್ತಾ ಭಗವಂತನ ಪ್ರೀತಿಗೆ ನಾವು ಪಾತ್ರರಾಗಬಹುದು ಅನ್ನೋದನ್ನು ಇಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದು ಹೇಗೆ? ಉದಾಹರಣೆಗಳು ತುಂಬ ಸಾಕಷ್ಟಿವೆ. ಭಾಗವತದಲ್ಲಿ ಉಲ್ಲೇಖ ಬರುತ್ತೆ, ಪುರಾಣದಲ್ಲಿ ಉಲ್ಲೇಖ ಬರುತ್ತೆ. ಅಷ್ಟೇ ಏಕೆ, ಶ್ರೀ ಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮರೇ ಆ ರೀತಿ ಇದ್ದು ತೋರಿಸಿಕೊಟ್ಟಿದ್ದಾರೆ. ಒಂದು ಪುಟ್ಟದಾದ ಕತೆ. ಒಂದು ಬಾರಿ ನಾರದರಿಗೆ ಆ ಶ್ರೀಕೃಷ್ಣ ಪರಮಾತ್ಮರ ಸಂಸಾರವನ್ನು ನೋಡಬೇಕು ಅನ್ನುವಂತಹ ಕುತೂಹಲ ಉಂಟಾಯಿತು. ಹದಿನಾರು ಸಾವಿರ ಹೆಂಡಂದಿರಿದ್ದಾರೆ, ಹೇಗೆಲ್ಲ ಈ ಕೃಷ್ಣ ಪರಮಾತ್ಮ ಸಂಸಾರದಲ್ಲಿ ಇದ್ದಾರೆ ಎನ್ನುವುದನ್ನು ನೋಡಬೇಕು ಒಂದು ಆಸೆಯಾಗಿ ಅಲ್ಲಿಗೆ ಬರ್ತಾ ಇದ್ದಾರೆ. ವೈಭವ ಎಲ್ಲಿ ಶ್ರೀಕೃಷ್ಣ ಇದ್ದಾರೆ ಅಂದರೆ, ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ ಅಂದರೆ ಹೇ ಹೇಗೆ ಹೇಳಿ ಹೇಗಿರಬೇಕು ಅದು ಅತ್ಯಂತ ವೈಭವಯುತವಾಗಿರುವಂತಹ ಅರಮನೆ. ಎಲ್ಲ ಕಡೆ ಅರಮನೆ ತುಂಬ ಸಂತೋಷ ತುಂಬಿ ತುಳುಕ್ತಾ ಇದೆ. ಒಂದು ಮನೆಯನ್ನ ಹೋಗ್ ಹೊಕ್ಕರು ನಾರದರು. ನೋಡ್ತಾ ಇದ್ದಾರೆ, ಅಲ್ಲಿ ಕೃಷ್ಣ ಪರಮಾತ್ಮ ಬೆಳಗಿನ ಕರ್ಮಾಚರಣೆಯಲ್ಲಿ ತೊಡಗಿದ್ದಾರೆ. ತದನಂತರದಲ್ಲಿ ಏನು ಬಂದೆ ಕೃ ನಾರದ ಬನ್ನಿ ಎಂದು ಕೃಷ್ಣ ಕರೆದಾಗ ಅಲ್ಲಿ ನಾರದರು, ಇಲ್ಲ ನೀವು ನಿಮ್ಮ ಕೆಲಸವನ್ನ ಮಾಡಿ, ನಾನು ಬೇರೆ ಕಡೆ ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೇನೆ ಅಂತ ಪಕ್ಕದ ಮನೆಯಲ್ಲಿ ಹೋದಾಗ ಕೃಷ್ಣ ಪರಮಾತ್ಮ ಬೇರೆ ಇನ್ನೊಂದು ಕೆಲಸದಲ್ಲಿ ತೊಡಗಿದ್ದಾರೆ. ಹೀಗೆ ಪ್ರತಿಯೊಂದು ಮನೆ ಮನೆಗಳಲ್ಲಿ ನಾರದರು ಹೋಗ್ತಾ ಹೋಗ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿದ್ದಾರೆ. ಹೀಗೆ ಕರ್ಮಾಚರಣೆಯಲ್ಲಿ ತೊಡಗುವುದು ಅನಿವಾರ್ಯ ಎನ್ನುವಂತಹ ಸಂದೇಶವನ್ನ ಅಲ್ಲಿ ಕೊಡ್ತಾ ಇದ್ದಾರೆ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮ. ಹಾಗಿದ್ರೆ ಶ್ರೀ ಮಹಾಲಕ್ಷ್ಮೀ ದೇವಿಯರೂ ಏನು ಕಡಿಮೆ ಇಲ್ಲ. ಸದಾ ಶ್ರೀಕೃಷ್ಣ ಪರಮಾತ್ಮರ ಆ ಭಗವಂತನ ಪಾದ ಸೇವೆಯಲ್ಲಿಯೇ ನಿರತರಾಗಿರ್ತಕ್ಕಂಥವರು ಶ್ರೀ ಮಹಾಲಕ್ಷ್ಮೀ ದೇವಿ. ಹಾಗೆ ನಿತ್ಯ ಕರ್ಮಾಚರಣೆಯಲ್ಲಿ ತೊಡಗಿ ತೊಡಗು ತೊಡಗಬೇಕು ಅನ್ನೋದನ್ನು ಇಲ್ಲಿ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಕೋಟಿ ಕೋಟಿ ಭೃತ್ಯರೆಲ್ಲೂ ಹಾಟಕಾಂಬರನ ಸೇವೆ ತಾವೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ದಾಸಾರ್ಯರು ಹಿಡಿದಿಟ್ಟಿದ್ದಾರೆ. ಹೀಗಿರುವಾಗ ನಾವು ಕೂಡ ಕರ್ಮಾಚರಣೆಯಲ್ಲಿ ತೊಡಗಬೇಕು ಅನ್ನೋದಕ್ಕೆ ಭಾಗವತದಲ್ಲಿ ಒಂದು ಪುಟ್ಟದಾದ ಸನ್ನಿವೇಶ ಇದೆ. ಪ್ರಿಯವ್ರತ ರಾಜ ವೈರಾಗ್ಯದಿಂದ ಈ ಸಂಸಾರವನ್ನೇ ತೊರೆದು ವನಕ್ಕೆ ಹೋಗ್ತಾ ಇದ್ದಾರೆ. ನನಗೆ ಈ ಯಾವುದು ಸಂಸಾರದ ಬಂಧನಗಳು ಬೇಡ, ಭಗವಂತನನ್ನು ಕಾಣಬೇಕು ಎಂದು ವನಕ್ಕೆ ಹೋದಾಗ ಅಲ್ಲಿ ಬ್ರಹ್ಮದೇವರು ಕೇಳ್ತಾ ಇದ್ದಾರೆ. ಬ್ರಹ್ಮದೇವ ಚತುರ್ಮುಖ ಬ್ರಹ್ಮದೇವರಿಗೆ ಈ ಪ್ರಿಯವ್ರತ ರಾಜ ಕೇಳ್ತಾ ಇದ್ದಾರೆ, ಏನು ಗೃಹಸ್ಥಾಚರಣೆಯಿಂದ ಸಾಧನೆ ಅಸಾಧ್ಯವಾಗುತ್ತೆ, ಹಾಗಾಗಿ ನಾವು ಏನು ಮಾಡಬೇಕು, ಅದಕ್ಕಾಗಿ ಈ ಸಾಧನೆ ಮಾಡಬೇಕು ಅಂದರೆ ನಾವೇನು ಮಾಡಬೇಕು, ಅದಕ್ಕೋಸ್ಕರ ನಾನು ವಾನಪ್ರಸ್ಥ ವನಕ್ಕೆ ಬಂದಿದ್ದೇನೆ ಎಂದು ಹೇಳ್ತಾ ಇದ್ದಾರೆ. ಆಗ ಈ ಚತುರ್ಮುಖ ಬ್ರಹ್ಮದೇವರು ಅವರಿಗೆ ಸಂದೇಶವನ್ನು ಇಟ್ಟಿದ್ದಾರೆ, ಉಪದೇಶ ಮಾಡ್ತಾ ಇದ್ದಾರೆ. ನೋಡಿ, ವನದಲ್ಲಿ ಇದ್ದರೂ ಕೂಡ ನೀವು ಜಿತೇಂದ್ರಿಯರಾಗದಿದ್ದರೆ, ಕಾಮಕ್ರೋಧಾದಿಗಳನ್ನು ಬಿಡದೇ ಇದ್ದರೆ ಅದು ಭಗವಂತನಿಗೆ ಪ್ರೀತವಾಗೋದಿಲ್ಲ.
ಎಲ್ಲಿದ್ದರೇನು, ಸಂಸಾರದಲ್ಲಿ ಇದ್ದರೂ ಕೂಡ ವನದಲ್ಲಿದ್ದರೂ ಕೂಡ ಜಿತೇಂದ್ರಿಯರಾಗದಿದ್ದರೆ, ಇಂದ್ರಿಯಗಳನ್ನು ಗೆಲ್ಲದಿದ್ದರೆ, ವಿಷಯಗಳಲ್ಲಿ ನಿಗ್ರಹವಿಲ್ಲದಿದ್ದರೆ ಅವರು ಯಾವುದೇ ಸಾಧನೆಯಲ್ಲಿ ತೊಡಗುವುದು ಅಸಾಧ್ಯ ಎನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಸಾರದಲ್ಲಿ ಇದ್ದರೂ ಕೂಡ, ಗೃಹ ಕರ್ಮಗಳನ್ನ ಕರ್ಮಾಚರಣೆಗಳನ್ನ ಮಾಡಿದ್ರೂ ಕೂಡ ಇಂದ್ರಿಯ ನಿಗ್ರಹವಿದ್ದರೆ ಮಾತ್ರ ಸಾಧನೆ ಪಕ್ವವಾಗತ್ತೆ. ಅಂಬರೀಷ ರಾಜ ಏನ್ ಮಾಡ್ತಾ ಇದ್ರು? ಭಾಗವತದಲ್ಲಿ ಉಲ್ಲೇಖ ಇದೆ, ಶ್ರೀಹರಿಯ ದೇವಸ್ಥಾನಗಳನ್ನ ತಾವೇ ಕಸ ಗುಡಿಸಿ ಸ್ವಚ್ಛವಾಗಿಡ್ತಾ ಇದ್ರಂತೆ. ಅಂದ್ರೆ ಭಗವಂತ ಕೊಟ್ಟಿರುವ ಅವಯವಗಳಿಂದ, ಅಂಗಗಳಿಂದ ಭಗವಂತನ ಸೇವೆಯಾಗಲಿ ಅನ್ನುವುದು ಅವರ ಆಸೆ ಆಗಿತ್ತು. ಹಾಗಾಗಿ ಈ ಕರ್ಮಾಚರಣೆಯಲ್ಲಿ ತೊಡಗುವುದು ಅತೀ ಅನಿವಾರ್ಯ, ಅದು ಸಾಧನೆಗೆ ಒಂದು ಮಾರ್ಗ ಇದ್ದಂತೆ ಎನ್ನುವಂತಹ ನಿಟ್ಟಿನಲ್ಲಿ ಈ ಈ ಗೃಹ ಕರ್ಮಾಚರಣೆಗಳು ಅನಿವಾರ್ಯ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದರೊಟ್ಟಿಗೆ ಹೇಗೆ ಮಾಡಬೇಕು ಅನ್ನೋದನ್ನ ದಾಸಾರ್ಯರು ತುಂಬ ಸುಂದರವಾಗಿ ನಾಮಸ್ಮರಣ ಸಂಧಿಯಲ್ಲಿ ಕೊಟ್ಟಿದ್ದಾರೆ. ಹೇಗೆ? ಮಕ್ಕಳಾಡಿಸುವಾಗ ಮಡದಿಯೊಳಕ್ಕರದಿ ನಲಿವಾಗ ಹಯ ಪಲ್ಲಕ್ಕಿ ಗಜ ಮೊದಲಾದ ವಾಹನಗಳೇರಿ ಮೆರೆವಾಗ ಬಿಕ್ಕುವಾಗ ಕಳಿಸುತ್ತಲಿ ದೇವಕ್ಕಿ ತನಯನ ಸ್ಮರಿಸುತಿಹನರ ಸಿಕ್ಕನು ಯಮದೂತರಿಗೆ ಆವಾವಲ್ಲಿ ನೋಡಿದೆರು. ಪ್ರತಿಯೊಂದು ಮಕ್ಕಳಾಡಿಸುವಾಗ, ಮಡದಿಯೊಡನೆ ಅಕ್ಕರದಿ ನಲಿವಾಗ, ಹಯ ಗಜ ಪಲ್ಲಕ್ಕಿ ಮೊದಲಾದ ವಾಹನಗಳನ್ನು ಏರಿ ಮೆರೆವಾಗ ಭಗವಂತನ ಆ ಒಂದು ಸ್ಮರಣೆ ಮಾಡಬೇಕು. ಅಂತಹ ಮಾ ಹಾಗೆ ಮಾಡಿರುವಂತಹ ನರರು, ಹಾಗೆ ಮಾಡಿರುವಂತಹ ಜೀವರಿಗೆ ಯಮದೂತರು, ಆ ಜೀವರು ಜೀವರು ಯಮದೂತರಿಗೆ ಸಿಗೋಲ್ಲ ಅನ್ನುವಂತಹ ಮಾತನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಶ್ರೀಹರಿಯ ಕೃಪಾ ಕಟಾಕ್ಷ ಸದಾ ಆಗತ್ತೆ ಅನ್ನುವಂತಹದ್ದು. ಇನ್ನು ಇದೇ ಸಂಧಿಯಲ್ಲಿ ಮುಂದಿ ಮುಂದಿನ ನುಡಿಯಲ್ಲಿ ತಿಳಿಸ್ತಾ ಇದ್ದಾರೆ ಯಾವ ಯಾವ ಕೆಲಸಗಳಲ್ಲಿ ಹೇಗೆಲ್ಲ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಇರಬೇಕು ಅನ್ನೋದನ್ನ. ಮಲಗುವಾಗಲಿ ಏಳುವಾಗಲಿ ಕುಳಿತು ಮಾತಾಡುತ್ತಲಿ ಮನೆಯೊಳು ಕೆಲಸಗಳ ಮಾಡುತ್ತಲಿ ಮೈದೊಳೆವಾಗ ಮೆಲುವಾಗ ಕಲುಷ ದೂರನ ಸಕಲ ಠಾವಿಲಿ ತಿಳಿಯ ತತ್ತನ್ನಾಮ ರೂಪವ ಬಳಿಯಲಿಪ್ಪನು ಒಂದ ರಕ್ಷಣ ಬಿಟ್ಟಗಲನವರ.
ನೋಡಿ, ಇಲ್ಲಿ ಭಗವಂತನನ್ನ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನೆನೆಸ್ತಾ ಇರಬೇಕು. ಹಾಗೆ ನೆನೆಸಿದ್ರೆ ಏನಾಗತ್ತೆ? ಭಗವಂತ ಯಾವತ್ತಿಗೂ ಆ ಸಾಧಕರ, ಆ ಭಕ್ತರ ಒಡನೆಯೇ ಇರ್ತಾರೆ. ಹೇಗೆ ಒಂದು ನೆರಳಿನಂತೆ ಕಾಪಾಡ್ತಾ ಇದ್ದಾರೆ, ನೆರಳಿನಂತೆ ಅವರಿಗೆ ರಕ್ಷಾ ಕವಚವಾಗಿ ಇರ್ತಾರೆ, ಯಾವತ್ತಿಗೂ ಎಡೆಬಿಡದೆ ಇರ್ತಾರೆ ಅನ್ನುವಂತಹದ್ದನ್ನು ಇಲ್ಲಿ ಈ ನಾಮಸ್ಮರಣ ಸಂಧಿಯಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದರ ಒಂದು ಸಂಕ್ಷೇಪಣೆ ಅವನೇ ಈ ಒಂದು ನುಡಿಯಲ್ಲಿ ಹೇಗೆ ಗೃಹ ಕರ್ಮವ ಬ್ಯಾಸರದಲ್ಲೇ ಮಾಡಬೇಕು ಅಂತ. ಹೀಗೆ ಗೃಹ ಕರ್ಮಗಳನ್ನು ಬೇಜಾರು ಇಲ್ಲದೇನೆ ಅತ್ಯಂತ ಉತ್ಸಾಹದಿಂದ ಹೇಗೆ ಮಾಡಬೇಕು? ಬ ಭಗವಂತನ ಮ ಮಹಿತನ ಸೇವೆ ಇದು. ಅಂದರೆ ಪ್ರತಿಯೊಂದು ಕೆಲಸಗಳನ್ನು ಕೂಡ ಆ ಶ್ರೀಹರಿಯ ಸೇವೆ ಮಾಡ್ತಾ ಇದ್ದೇವೆ ಅನ್ನುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಆಧ್ಯಾತ್ಮಕವಾಗಿ ನೋಡೋದಾದರೆ ಇದು ಸಾಮಾನ್ಯವಾದ ಚಿಂತನೆ ಆಯಿತು. ಗೃಹ ಕರ್ಮಗಳನ್ನು ಅಂದರೆ ಈ ಏನೇನು ಕೆಲಸಗಳನ್ನು ಮಾಡ್ತಾ ಇದ್ದೇವೋ ಆ ಎಲ್ಲ ಕೆಲಸಗಳಲ್ಲಿಯೂ ಕೂಡ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು ಅನ್ನೋದು ಆಯಿತು. ಹಾಗಿದ್ರೆ ಇಲ್ಲಿ ಆಧ್ಯಾತ್ಮಿಕ ಚಿಂತನೆ ಏನು, ಇನ್ನು ವಿಶೇಷವಾಗಿರುವಂತಹ ಅರ್ಥ ಏನು ಇಟ್ಟಿದ್ದಾರೆ ದಾಸರು ಇಲ್ಲಿ ಅನ್ನೋದನ್ನು ನಾವು ನಾಳೆ ದಿವಸ ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.